Hi all, welcome back to my channel Kushi's Kitchen. ನಾನು ಭ್ರಮರಾಂಬ. ಇವತ್ತು ಕಡಿಮೆ ಸಮಯದಲ್ಲಿ ಬೇಗನೆ ಸಾಂಬಾರ್ ಪುಡಿಯನ್ನು ಮನೇಲಿ ಇರೋ ಇಂಗ್ರೀಡಿಯೆಂಟ್ಸನ್ನು ಬಳಸ್ಕೊಂಡು ಕಡಿಮೆ ಕ್ವಾಂಟಿಟಿನಲ್ಲಿ ಕ್ವಿಕ್ಕಾಗಿ ಹೇಗೆ ಮಾಡೋದು ಅಂತ ನೋಡೋಣ. ಸೊ ಮೊದಲಿಗೆ ಒಂದು ಬಾಣಲಿ ತಗೊಂಡು ಎರಡು ಟೇಬಲ್ ಸ್ಪೂನಷ್ಟು ತೊಗರಿಬೇಳೆಯನ್ನು ಹಾಕ್ಕೋಬೇಕು. ಆನಂತರ ಎರಡು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ, ಹಾಗೆಯೇ ಎರಡು ಉದ್ದಿನಬೇಳೆಯನ್ನು ಹಾಕ್ಕೊಂಡು ನಿಧಾನವಾಗಿ ಫ್ರೈ ಮಾಡ್ಕೋಬೇಕು. ಕಡಿಮೆ ಉರಿನಲ್ಲೇ ಇಟ್ಕೊಂಡು ನಿಧಾನವಾಗಿ ಫ್ರೈ ಮಾಡಬೇಕು. ನಾವು ಹಾಕಿದ್ದ ಇಂಗ್ರೀಡಿಯೆಂಟ್ಸ್ ಎಲ್ಲ ಘಮ ಬಿಟ್ಕೊಳ್ಳೋವರೆಗೂ ಹಾಗೆಯೇ ಕಲರು ನಿಧಾನವಾಗಿ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಆಗ ಸಾಂಬಾರ್ ಪುಡಿ ತುಂಬಾ ಫ್ಲೇವರ್ಫುಲ್ಲಾಗಿರುತ್ತೆ. ಜಾಸ್ತಿ ಕ್ವಾಂಟಿಟಿಯಷ್ಟು ಸಾಂಬಾರ್ ಪುಡಿಯನ್ನು ಮಾಡ್ಕೊಳ್ಳಿಕ್ಕೆ ಟೈಮ್ ಇಲ್ಲದೆ ಇರೋರು ಈ ರೀತಿ ಯಾವಾಗಾದರೂ ಒಂದ್ಸತಿ ಟ್ರೈ ಮಾಡಿ. ಎಮರ್ಜೆನ್ಸಿ ಟೈಮ್ಸಲ್ಲಿ ಕ್ವಿಕ್ಕಾಗಿ ಐದೇ ಐದು ನಿಮಿಷದಲ್ಲಿ ಫ್ಲೇವರ್ಫುಲ್ ಆಗಿರುವಂತಹ ಸಾಂಬಾರ್ ಪುಡಿ ರೆಡಿ ಆಗೋಗುತ್ತೆ. ಇಷ್ಟು ಹುರ್ಕೊಂಡ್ರೆ ಸಾಕು. ಈಗ ಇದನ್ನು ತೆಗೆದಿಟ್ಟು ಮತ್ತೆ ಅದೇ ಬಾಣಲಿಗೆನೆ ಮೂರು ಟೇಬಲ್ ಸ್ಪೂನಷ್ಟು ಧನಿಯಾ ಕಾಳುಗಳನ್ನು ಹಾಕ್ಕೋಬೇಕು. ಮೂರು ಟೇಬಲ್ ಸ್ಪೂನಷ್ಟು ಧನಿಯಾ ಕಾಳುಗಳನ್ನು ಹಾಕ್ಕೊಂಡಿದ ನಂತರ ಒಂದು ಮೂವತ್ತು ಸೆಕೆಂಡ್ವರೆಗೂ ಹುರ್ಕೊಳ್ಳಿ. ಧನಿಯಾ ಕಾಳುಗಳು ಕ್ರಿಸ್ಪಿಯಾಗಿ ಆಗೋವರೆಗೂ ನಿಧಾನವಾಗಿ ಈ ರೀತಿ ಹುರ್ಕೋಬೇಕು. ಈಗ ಒಂದು ಮೂವತ್ತು ಸೆಕೆಂಡ್ ಹುರ್ಕೊಂಡಿದ ನಂತರ ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆಯನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ಜೀರಿಗೆ ಬೇಗನೆ ಫ್ರೈ ಆಗುತ್ತೆ, ಆದ್ದರಿಂದ ಮೊದಲಿಗೆ ಧನಿಯಾ ಕಾಳುಗಳನ್ನು ಹುರ್ಕೊಂಡು ಆ ನಂತರ ಜೀರಿಗೆಯನ್ನು ಹಾಕ್ಕೊಂಡು ಹುರ್ಕೋಬೇಕು. ನೋಡಿ, ಈ ರೀತಿ ಡ್ರೈ ರೋಸ್ಟ್ ಮಾಡಿದ ನಂತರ ನಿಧಾನವಾಗಿ ಕಲರ್ ಚೇಂಜ್ ಆಗಿ ಅದರ ಘಮ ರಿಲೀಸ್ ಆಗುತ್ತೆ. ಆಗ ಇದನ್ನು ಮತ್ತೆ ಒಂದು ಪ್ಲೇಟ್ಗೆ ತೆಗೆದು ಇಟ್ಕೊತೀನಿ. ಈಗ ಅದೇ ಬಾಣಲಿಗೆನೆ ಒಂದು ಟೇಬಲ್ ಸ್ಪೂನಷ್ಟು ಅಕ್ಕಿ, ಒಂದು ಟೀ ಸ್ಪೂನಷ್ಟು ಕಾಳುಮೆಣಸು, ಒಂದು ಟೀ ಸ್ಪೂನಷ್ಟು ಮೆಂತ್ಯ ಕಾಳುಗಳನ್ನು ಹಾಕ್ಕೊಂಡು ಒಮ್ಮೆ ಈ ರೀತಿ ಹುರ್ಕೋಬೇಕು. ನೀವು ಉರಿಯನ್ನು ಹೈ ಫ್ಲೇಮ್ನಲ್ಲಿಟ್ಟು ಈ ರೀತಿ ಹುರ್ಕೊಂಡ್ರೆ ನಾವು ಹಾಕಿದ್ದ ಇಂಗ್ರೀಡಿಯೆಂಟ್ಸ್ ಎಲ್ಲವೂ ಸೀದೋಗುತ್ತೆ, ಸಾಂಬಾರ್ ಪುಡಿ ಚೆನ್ನಾಗಿರಲ್ಲ. ಈಗ ಒಂದು ಅರ್ಧ ಟೀ ಸ್ಪೂನಷ್ಟು ಸಾಸಿವೆಯನ್ನು ಹಾಕ್ಕೊಂಡು ಹುರ್ಕೊತೀನಿ. ಆದ್ರಿಂದನೇ ಕಡಿಮೆ ಉರಿನಲ್ಲೇ ಇಟ್ಕೊಂಡು ಹುರ್ಕೋಬೇಕು. ಈಗ ನೋಡಿ, ನಿಧಾನವಾಗಿ ಈ ರೀತಿ ಹುರ್ಕೊಂಡಿದ ನಂತರ ಇದನ್ನು ಸಹ ಒಂದು ಪ್ಲೇಟ್ಗೆ ತೆಗೆದು ಇಟ್ಕೊತೀನಿ. ಈಗ ಇದೇ ಬಾಣಲಿಗೆನೆ ಒಂದು ಇಪ್ಪತ್ತು ಒಣಮೆಣ್ಸಿನ್ಕಾಯನ್ನು ಹಾಕ್ಕೊತಿದ್ದೀನಿ. ನಾನು ಮಾಮೂಲಿ ಮನೇಲಿ ಇದ್ದ ಒಣಮೆಣ್ಸಿನ್ಕಾಯನ್ನೇ ಹಾಕ್ಕೊಂಡಿದ್ದೀನಿ. ಆ ನಂತರ ಒಂದು ಅರ್ಧ ಹಿಡಿಯಷ್ಟು ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಂಡು ಕ್ರಿಸ್ಪಿ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ನಿಮಗೆ ಕಲರ್ ಚೆನ್ನಾಗಿ ಇರಬೇಕು ಅಂದರೆ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಗುಂಟೂರು ಮೆಣಸಿನ್ಕಾಯನ್ನು ಹಾಕ್ಕೋಬೋದು. ನಾನು ಮಾಮೂಲಿ ಮನೇಲಿದ್ದ ಒಣಮೆಣ್ಸಿನ್ಕಾಯನ್ನೇ ಇಲ್ಲಿ ಯೂಸ್ ಮಾಡ್ಕೊಂಡಿರೋದು. ಈಗ ಇವನ್ನು ಸಹ ನಿಧಾನವಾಗಿ ಫ್ರೈ ಮಾಡಿಕೊಂಡು ಇದನ್ನು ಒಂದು ಪ್ಲೇಟ್ಗೆ ತೆಗೆದು ಇಟ್ಕೊತೀನಿ. ಈಗ ನೋಡಿ, ಒಂದು ಪ್ಲೇಟನ್ನು ತಗೊಂಡು ಒಂದೊಂದಾಗಿ ನಾವು ಹುರಿದು ಇಟ್ಕೊಂಡಿದ್ದ ಮಸಾಲೆ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕ್ಕೊತಿದ್ದೀನಿ. ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ಕೊಳ್ಳಿಕ್ಕೆ ಸಮಯ ಇಲ್ಲ ಅಂದಿರೋ ಇರೋರು ಈ ರೀತಿ ಕ್ವಿಕ್ಕಾಗಿ ಮಾಡಿಕೊಂಡ್ರೆ ನಾವು ಈಗ ಹಾಕಿದ್ದ ಕ್ವಾಂಟಿಟಿಗೆ ಒಂದು ಐದು ಸತಿ ಆಗುವಷ್ಟು ಸಾಂಬಾರ್ ಪುಡಿಯನ್ನು ಮಾಡ್ಕೋಬೋದು. ಸೊ ಈಸಿಯಾಗಿ ನಿಮಗೆ ಒಂದು ಹತ್ತು ದಿನ ಸಾಂಬಾರ್ ಪುಡಿ ಬರುತ್ತೆ. ಈಗ ಇಂಗ್ರೀಡಿಯೆಂಟ್ಸ್ ಎಲ್ಲವನ್ನು ಹಾಕಿ ಈ ರೀತಿ ಒಮ್ಮೆ ಕೈಯಿಂದ ಮಿಕ್ಸ್ ಮಾಡಿ ಆ ನಂತರ ಮಿಕ್ಸಿ ಜಾರ್ಗೆ ಹಾಕ್ಕೊತೀನಿ. ನೋಡಿ, ಈಗ ಮಿಕ್ಸಿ ಜಾರ್ಗೆ ಹಾಕಿಟ್ಕೊಂಡು ಒಂದು ಕಾಲು ಟೀ ಸ್ಪೂನಷ್ಟು ಅರ್ಶಿನದ ಪುಡಿಯನ್ನು ಹಾಕ್ಕೊತಿದ್ದೀನಿ. ಇಲ್ಲೇ ನೀವು ಒಂದು ಕಾಲು ಟೀ ಸ್ಪೂನಷ್ಟು ಹಿಂಗನ್ನು ಬೇಕಿದ್ರೆ ಸೇರಿಸ್ಕೋಬೋದು. ಈಗ ಈಗ ಲಿಡ್ಡನ್ನು ಕ್ಲೋಸ್ ಮಾಡಿ ಫೈನ್ ಪೌಡರ್ ಆಗೋವರೆಗೂ ರುಬ್ಕೋಬೇಕು. ನೋಡಿ, ಈ ರೀತಿ ಪೂರ ಪುಡಿ ಆಗೋವರೆಗೂ ರುಬ್ಬಿ ಇಟ್ಕೊಂಡ್ರೆ ಸಾಕು. ನಿಮಗೆ ಸಾಂಬಾರ್ ಪುಡಿ ಕಲರ್ ಚೆನ್ನಾಗಿರಬೇಕು ಅಂದರೆ ಗುಂಟೂರು ಹಾಗೇನೆ ಬ್ಯಾಡಗಿ ಮೆಣಸಿನ್ಕಾಯನ್ನು ಹಾಕ್ಕೊಳ್ಳಿ, ಆಗ ಸಾಂಬಾರ್ ಪುಡಿ ಕಲರ್ ಇನ್ನೂ ಚೆನ್ನಾಗಿರುತ್ತೆ. ಅಷ್ಟೇ ಸಿಂಪಲ್ ಆದಂತಹ ಫೈವ್ ಮಿನಿಟ್ಸಲ್ಲೇ ಮಾಡಿಕೊಳ್ಳುವಂತೆ ಸಾಂಬಾರ್ ಪುಡಿಯನ್ನು ನೋಡಿದ್ರಲ್ವಾ? ಈ ಸಾಂಬಾರ್ ಪುಡಿಯನ್ನು ನೀವು ಯಾವುದೇ ರೀತಿಯ ಸಾಂಬಾರ್ ಮಾಡಬೇಕಾದ್ರೆ ಎರಡರಿಂದ ಮೂರು ಸ್ಪೂನ್ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಸಖತ್ ಟೇಸ್ಟಿ. ವಿಡಿಯೋ ಇಷ್ಟ ಆಗಿದ್ದರೆ ಕೂಡಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ, ವಿಡಿಯೋ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ, ಚಾನಲ್ಗೆ ಸಪೋರ್ಟ್ ಮಾಡಿ.